ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ಸುದ್ದಿ ವಾಹಿನಿ ಕಡೆಯಿಂದ ತಮಗೆ ವೀಕ್ಷಕರಿಗೆ ಮತ್ತು ಪ್ರೇಕ್ಷಕರಿಗೆ ಒಂದು ಸ್ಪಷ್ಟೀಕರಣ ಕೊಡಲಿಕ್ಕೆ ಬಂದಿದ್ದೇನೆ. ಕಾರಣ ಏನಂತ ಹೇಳಿದ್ರೆ, ಈ ಹಿಂದೆ ನಾವು ಕೆಲ ಎರಡು ಸುದ್ದಿಗಳನ್ನು ಮಾಡಿದ್ವಿ. ಒಂದು ಅಕ್ರಮ ಮುರುಗಂ ಗ್ರಾವಲ್ ಮಾಡ್ತಾ ಇದ್ದಾರೆ ಅಂತ ಅಂತಕ್ಕಂಥನ್ನ ಸುದ್ದಿ ಮಾಡಿದ್ವಿ. ಅದಕ್ಕೆ ಪ್ರತಿರೋಧವಾಗಿ ಅವರು ಅಕ್ರಮ ಮುರುಗಂ ಗ್ರಾವಲ್ ಸಾಗಾಣಿಕೆ ಮಾಡುವವರು ನಾವು ಯಾವುದೇ ತಪ್ಪು ಮಾಡಿಲ್ಲ ಅಂತಕ್ಕಂಥದ್ದನ್ನು ಬೇರೆ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿದರು. ಅದ್ರ ಜೊತೆಗೆ ನಾವು ಇನ್ನೊಂದು ಮಾಡಿದ್ವಿ, ಸ್ಪಷ್ಟೀಕರಣ ಕೊಟ್ಟಿದ್ವಿ. ಅವರು ಇನ್ನೊಂದು ಈ ಹೊಲದಲ್ಲಿ ಪರವಾನಗಿ ತಗೊಂಡು ಈ ಈ ಹೊಲದಲ್ಲಿ ಅಕ್ರಮ ಮಾಡಿದ್ದಾರೆ ಅಂತಕ್ಕಂಥನ್ನ ಸುದ್ದಿನ ಪ್ರಸ್ತಾಪ ಮಾಡಿದ್ವಿ. ಅದಾದಮೇಲೆ ನನ್ನ ಮೇಲೆ ಎರಡು ಆರೋಪಗಳನ್ನು ಮಾಡಿದ್ದಾರೆ. ಒಂದು, ನಾನು ಯಾವುದೇ ರೀತಿ ಅಕ್ರಮ ಗ್ರಾವಲ್ ಮಾಡಿಲ್ಲ ಅಂತಕ್ಕಂಥದ್ದಕ್ಕೆ ನಾನು ಸ್ಪಷ್ಟೀಕರಣ ಕೊಡ್ತೀನಿ. ಏನಂತ ಹೇಳಿದ್ರೆ, ಇವತ್ತು ಅಕ್ರಮ ಮುರುಗಂ ಗ್ರಾವಲ್ನ ಸರಬರಾಜು ಮಾಡಿರೋ ವ್ಯಕ್ತಿ ರಮೇಶ ಅವರ ಮೇಲೆ ನಾ ಮಾನ್ಯ ಜೆ ಎಮ್ ಎಫ್ ಸಿ ನ್ಯಾಯಾಲಯ ಸಂಡೂರು ಇವರಲ್ಲಿ ದೂರು ದಾಖಲೆ ಮಾಡಿರ್ತಕ್ಕಂಥದ್ದು. ದೂರು ದಾಖಲು ಮಾಡಿರುವಂಥರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಬಳ್ಳಾರಿಯವರು ಇವ್ರ ಮೇಲೆ ದೂರನ್ನು ದಾಖಲು ಮಾಡಿರ್ತಾರೆ. ಜೊತೆಗೆ ನನ್ನ ನನ್ನ ಮನೆಯನ್ನು ಕಟ್ಟಿರೋದನ್ನು ಅವರು ಇಲ್ಲ ಮನೆ ಅಕ್ರಮವಾಗಿ ಕಟ್ಟಿದ್ದಾನೆ ಅಂತಕ್ಕಂಥ ಮಾತನ್ನು ಹೇಳಿರುವಂಥದ್ದು. ನಾನು ಒಬ್ಬ ಖಾಸಗಿ ಒಬ್ಬ ವ್ಯಕ್ತಿ ಕುರುಬರು ಸತ್ಯಪ್ಪ ಅನ್ನೋರು, ಅವರ ಲೇಔಟಲ್ಲಿ ಇರ್ತಕ್ಕಂಥ ಒಂದು ಸೈಟನ್ನು ನಾನು ಖರೀದಿ ಮಾಡಿರ್ತೇನೆ. ನಾನು ಕೇವಲ ಖರೀದಿದಾರನಷ್ಟೇ. ನಾನೇನು ಲೇಔಟ್ ರೆಡಿ ಮಾಡಿಬಿಟ್ಟು ರಸ್ತೆ ಒತ್ತುವರಿ ಮಾಡಿ ತೊಗೊಂಡಿಲ್ಲ. ನಾ ಆ ಆ ವ್ಯಕ್ತಿ ಆವತ್ತಿನ ಮಾರ್ಕೆಟ್ ಬೆಲೆ ಎಷ್ಟಿತ್ತು ಅವತ್ತು ಅಷ್ಟು ಮಾರ್ಕೆಟ್ ಬೆಲೆಗೆ ನನ್ನ ಮನೆಯನ್ನು ನಾನು ಮನೆ ಕಟ್ಟಲಿಕ್ಕೆ ಜಾಗವನ್ನು ಖರೀದಿ ಮಾಡಿ ಮನೆ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದಕ್ಕೆ ರಸ್ತೆ ಅಂತ ಇದ್ದಿದ್ರೆ ಆವತ್ತಿನ ದಿನದಲ್ಲಿ ರ ಪುರಸಭೆ ಮತ್ತು ಕೆಲವು ಇಲಾಖೆಗಳು ಅದಕ್ಕೆ ಆಕ್ಷೇಪ ಸಲ್ಲಿಸ್ತಾ ಇದ್ದರು. ನಾನು ಕೇವಲ ಖರೀದಿದಾರ ಅಂತಕ್ಕಂಥ ಮಾತನ್ನು ಸ್ಪಷ್ಟಪಡಿಸ್ತೇನೆ. ಇದ್ರ ಜೊತೆಗೆ ನಾನು ಅಲ್ಲಿ ಯಾವುದೇ ರೀತಿ ಒತ್ತುವರಿ ಮಾಡಿಲ್ಲ. ನೀವು ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿದ್ರೆ ಒಂದು ಸುಜ ಒಂದು ರಸ್ತೆ ನಿರ್ಮಾಣವಾಗಿದೆ, ಸಿಮೆಂಟಿನ ರಸ್ತೆ ರಸ್ತೆ ಇದೆ, ಯಾವುದೇ ರಸ್ತೆ ಅತಿಕ್ರಮಣ ಮಾಡಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಇವತ್ತು ನಾವೇನು ನಮ್ಮ ನ್ಯೂಸ್ ಚಾನಲ್ ವತಿಯಿಂದ ಆರೋಪಗಳು ಮಾಡಿದ್ವಿ, ಅದಕ್ಕೆ ಮೊದಲಿನ ಜಯ ಅಂತೇಳಿ ಈಗ ಜೆ ಎಮ್ ಎಫ್ ಸಿ ನ್ಯಾಯಾಲಯದಲ್ಲಿ ದೂರು ದಾಖಲಾಗಿದೆ ಅಂತಕ್ಕಂಥ ಮಾತನ್ನು ತಮ್ಮ ಮುಂದೆ ಪ್ರಸ್ತಾಪಪಡಿಸ್ತೇನೆ. ಸರ್, ಈ ಮೊನ್ನೆ ಈ ಹಿಂದೆ ಒಂದು ಐದು ದಿನದ ಹಿಂದೆ ಯರನಹಳ್ಳಿ ಗ್ರಾಮದಲ್ಲಿ ಅಕ್ರಮ ನಡೆದಿದೆ ಅಂತಂದೇಳಿ K two ಚಾನಲ್ಲು ಮತ್ತು ಭೂಮಿ ಚಾನಲ್ಲು ಆ ಅಕ್ರಮನ ಬಯಲಿಗೆ ಬಯಲಿಗೆ ತಂದಂಥ ಕೆಲಸ ಮಾಡ್ತು. ಅದರ ಫಲವಾಗಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು Sandur J M F C ನ್ಯಾಯಾಲಯದಲ್ಲಿ ಒಂದು ಪ್ರೈವೇಟ್ ಕಂಪ್ಲೇಂಟ್ ದಾಖಲು ಮಾಡಿದ್ದಾರೆ. ಇದ್ರ ಸಂಬಂಧ ತಾವೇನು ಹೇಳಿದ್ದೀರಿ?
ಇಲ್ಲ, ನಾನು ಈ ಭೂಮಿ ಚಾನಲ್ನವ್ರಿಗೆ ಮತ್ತು K two ಚಾನಲ್ನವ್ರಿಗೆ ಮೊಟ್ಟ ಮೊದಲಾದ ಧನ್ಯಗಳು ತಿಳಿಸ್ತೇನೆ. ಯಾಕಂದರೆ ನಮ್ಮ ದೇಶದಲ್ಲಿ ಒಂದು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅಂಗ ಆದ್ಮ್ಯಾಗ ಈ ಎಲೆಕ್ಟ್ರಾನಿಕ್ ಮಾಧ್ಯಮ ಮತ್ತು ಪ್ರಿಂಟ್ ಮೀಡಿಯಾ ಇದು ಭಾಳ ಅತ್ಯುನ್ನತವಾಗಿರ್ತಕ್ಕಂಥ ಕೆಲಸಗಳು ಮಾಡ್ತಕ್ಕಂಥ ಇದೊಂದು ಭಾಗ. ಆ ಭಾಗದಲ್ಲಿ ತಾವೆರಡು ಈಗೇನು K2 channel ಮತ್ತು ಭೂಮಿ ಚಾನಲ್ ಈ ಭಾಳ ಗಂಭೀರವಾಗಿರ್ತಕ್ಕಂಥ ವಿಷಯ ಸರ್ಕಾರ ಆಸ್ತಿ ಉಳಿಸ್ತಕ್ಕಂಥದ್ರಲ್ಲಿ ತಾವು ಮುಖ್ಯ ಪಾತ್ರ ವಹಿಸಿದ್ರೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದರೆ ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ ತಮ್ಮದು ಈ ರೀತಿ ಆಗ್ತಾ ಇದೆ ಅಂತೇಳಿ ತಾವು ಮೈನ್ಸ್ ಅಂಡ್ ಜಿಯಾಲಜಿಯವ್ರನ್ನ ಮತ್ತು ರೆವೆನ್ಯೂ ಡಿಪಾರ್ಟ್ಮೆಂಟ್ನವ್ರನ್ನ ಎಲ್ಲ ಅಲ್ಲಿ ಸರ್ವೆ ಮಾಡಿದ್ದು ತಾವೆಲ್ಲ ನೋಡಿದ ಮ್ಯಾಗ ನನಗೆ ಭಾಳ ಖುಷಿ ಅನಿಸ್ತು. ಓ, ಇಂಥ ಕೆಲಸ ಮಾಡೋರು ನಮ್ಮ ಅದರಲ್ಲಿ ಇದ್ದಾರೆ, ಅದರಲ್ಲಿ ಎಕ್ಸ್ಪೆಷಲ್ ನಮ್ಮ ತಾಲೂಕಲ್ಲಿ ಅನ್ನೋದು ಭಾಳ ಖುಷಿಕರವಾಗಿರ್ತಕ್ಕಂಥ ವಿಷಯ. ಅದ್ರ ಪರಿಣಾಮವಾಗಿ ಇವತ್ತು ಪ್ರೈವೇಟ್ ಕಂಪ್ಲೇಂಟ್ ಏನೋ ರಿಜಿಸ್ಟರ್ ಆಗಿದೆ ಅಂತ ಹೇಳ್ತಿದ್ದಾರೆ ನನಗೆ ಇಲ್ಲಿ ಸಂಡೂರು ಜೆ ಎಮ್ ಎಫ್ ಸಿ ನ್ಯಾಯಾಲಯದಲ್ಲಿ. ಭಾಳ ತುಂಬ ಖುಷಿಕರವಾಗಿರ್ತಕ್ಕಂಥ ವಿಷಯ ಇದು. ಇನ್ನೂ ಈ ರೀತಿಯಿಂದ ಹಲವಾರು ಹಗರಣಗಳು ತಾವು ಹಲವಾರು ಇಂಥ ನಡೀತಕ್ಕಂಥ ಇಲ್ಲಿಗಲ್ ಈ ಕೆಲಸಗಳನ್ನು ತಾವು ಪತ್ತೆ ಹಚ್ಚಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.